ಮನೆ ಸಭಾಧ್ಯಕ್ಷರೇ ಅವ್ರು ಒಪ್ಕೊಂಡಂಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಾಕೆ ಈ ಕಾನೂನು ತಂದ್ರು ನನಗಂತೂ ಗೊತ್ತಿಲ್ಲ ಅದನ್ನ ಕಡೆಗೆ ಇರ್ಲಿ ಮುಗಿಸಿದ್ಮೇಲೆ ನಾ ಮುಗಿಸಿದ್ಮೇಲೆ ಇರ್ತೇನೆ ಕಾರಣ ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಕಾನೂನು ಮಾಡಿದ್ರು ಅದಾದ್ಮೇಲೆ ಏನಾಯ್ತು ಅಂತ ಹೇಳಿದ್ರೆ ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡಲಿಲ್ಲ ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡಿಲ್ಲ ಅಂದಾಗ ಸ್ವಾಭಾವಿಕವಾಗಿ ಕುಸಿತ ಆಗೇ ಆಗ್ತದೆ ಎಲ್ಲ ತಪ್ಪಿದೆ ಸರ್ಕಾರ ನನ್ನಲ್ಲ ಸಭಾಧ್ಯಕ್ಷ ನಾನು ಐದು ವರ್ಷಕ್ಕೆ ಒಂದ್ ನಿಮಿಷ ಐದು ವರ್ಷಕ್ಕೆ ಒಂದ್ ನಿಮಿಷ ಒಂದ್ ಕೆಲಸ ಮಾಡಿ ಟೀಚರ್ಸ್ ನ ಸಭಾಧ್ಯಕ್ಷ ಹೇಳ್ಬಿಡ್ತೀನಿ ಟೀಚರ್ಸ್ ರಿಕ್ರೂಟ್ಮೆಂಟ್ ನ ಜಸ್ಟಿಸ್ ನಾನ್ ಮೋಹನ್ ದಾಸ್ ಅವ್ರದ್ದು ಅವರು ವರದಿ ಕೊಟ್ಟಿದ್ದಾರೆ ಅದಾದ ತಕ್ಷಣ ನಾನೇ ಇಲ್ಲೇ ಸಭೆಯಲ್ಲೂ ಕೂಡ ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ ಎಲ್ಲಾ ಅನುದಾನಿತ ಶಾಲೆ ಎರಡ್ ಸಾವಿರದ ಇಪ್ಪತ್ತರವರೆಗೂ ನಾವು ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದೀವಿ ಅದ್ರ ಜೊತೆಗೆ ಆಗ್ಲೇ ನಾನು ಇಲಾಖೆಗೂ ಕೂಡ ಏನು ಆರ್ಥಿಕ ಇಲಾಖೆ ಕಳಿಸಿದೀನಿ ಇನ್ನ ಐದು ವರ್ಷಾನು ನೀವು ಮಾಡಿದ್ರೆ ಗುಣಮಟ್ಟ ಯಾಕೆಂದ್ರೆ ಏನಾಗ್ತದೆ ಫಸ್ಟ್ ಆಫ್ ಆಲ್ ಕನ್ನಡ ಮೀಡಿಯಂ ಅಂತ ಹೇಳಿದಾಗ ಕೆಲವರು ಸೇರಿಸಲಿಲ್ಲ ಅಂದ್ರೆ ತಪ್ಪಾಗ್ತದೆ ದಯವಿಟ್ಟು ಫುಲ್ ಟೀಚರ್ಸ್ ಕೊಟ್ರೇ ಅದು ಸಾಧ್ಯ ಅಂತ ಹೇಳಿ ಆದ್ರೆ ಸಂಕ್ರೆ ಏನೇನು ಇವತ್ತು ನಾವು ಆಕ್ಷನ್ ತಗೊಳ್ಬೇಕು ಅಂತ ಮುಂಚಿನ ನೀವು ಮಾಡಿರ್ತಕ್ಕಂಥ ಕಾನೂನು ಅದನ್ನ ಸಡಿಲ ಮಾಡಿ ಅಲ್ಲ ಒಂದ್ ನಿಮಿಷ ಹೇಳ್ತೀನಿ ಅವರಿಗೆ ಯಾವುದೇ ಕಾರಣಕ್ಕೂ ಅಲ್ಲ ಆಕ್ಷನ್ ತಗೊಳ್ಬೇಡಿ ಅಂತ ಹೇಳಿ ನಾನು ಇಲಾಖೆಗೆ ಮನವಿ ಮಾಡಿದೀನಿ ಇಲಾಖೆ ಅಂದ್ರೆ ನಾವು ಚರ್ಚೆ ಮಾಡಿದೀವಿ ಆದಷ್ಟು ಬೇಗ ಅದನ್ನ ವಿಡ್ರಾ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಕಾನೂನು ರೀತಿಯಲ್ಲಿ ಯಾಕಂದ್ರೆ ಮತ್ತೆ ತೊಂದ್ರ ಆಗ್ಬಾರ್ದು ನಾನು ಆಮೇಲೆ ರೆಸ್ಪಾನ್ಸಿಬಿಲಿಟಿ ಟೀಚರ್ಸ್ ಗೆ ನೀವು ಇಲಾಖೆ ಮನವಿ ಮಾಡಬಾರದು ನಿರ್ದೇಶನ ಕೊಡಬೇಕು ಅಲ್ಲಲ್ಲ ಸೀತಾ ಅದೇ ಮಾಡಿ ನಾನುಇದನ್ನ ಆದಷ್ಟು ಬೇಗ ನಾನು ನಿರ್ಧಾರ ಯಾರಿಗೂ ತೊಂದ್ರ ಆಗದೇ ಇರತಕ್ಕಂಥ ರೀತಿಯಲ್ಲಿ ಟೀಚರ್ಸ್ ಗೆ ತೊಂದ್ರ ಆಗದೇ ಇರತಕ್ಕಂತ ರೀತಿಯಲ್ಲಿ ನಾನು ಮಾಡ್ತೀನಿ ಆದ್ರೆ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಬಹಳ ಅರ್ಜೆಂಟ್ ಆಗಿ ಟೀಚರ್ಸ್ ರಿಕ್ರೂಟ್‌ಮೆಂಟ್ ಅದನ್ನ ಬಹಳ ಅರ್ಜೆಂಟ್ ಅಲ್ಲಿ ನಾವು ಮಾಡ್ತಾ ಇದೀವಿ ಸಭಾಧ್ಯಕ್ಷರೇ ಈಗ ಯಾವಾಗ ಜಸ್ಟಿಸ್ ನಾಗಮوند ದಾಸ್ ಅವರದು ಇಂಟರ್ನಲ್ ರಿಸರ್വേഷನ್ ಆದ ತಕ್ಷಣ ನಾನು ಅದನ್ನ ಆದಷ್ಟು ಪ್ರತಿ ದಿನ ಬಹಳ ಫಾಸ್ಟ್‌ ಆಗಿ ನಾವು ಮಾಡತಕ್ಕಂತ ವ್ಯವಸ್ಥೆನಾ ನಾವುartifactId ಸರ್ ಶಿಕ್ಷಕರ ಮೇಲೆ ಮತ್ತು ಮ್ಯಾನೇಜ್ಮೆಂಟ್ ಮ್ಯಾಗ ಇವತ್ತು ಅದನ್ನ ಏನು ಆಕ್ಷನ್ ತೊಂದ್ರಾ ಮಾಡಿಲ್ಲ ಇವ್ರ ಶಿಕ್ಷಕರ ನೋಟಿಸ್ ಕೊಡ್ಬೇಕು ಉತ್ತರ ಏನ್ ಒಂದ್ ನಿಮಿಷ ಸರ್ ಸರ್ ಹೇಳ್ತೀನಿ ಆ ಉತ್ತರ ಏನ್ ಕೊಡ್ತಾರ ನೀವ್ ಸಂಗ್ರಹ ಮಾಡಿ ಇಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಕಲ್ಸ್ಕೊಡ್ರಿ ಮುಂದೆ ತೊಂತೀವಿ ಅಂದ್ರೆ ಇನ್ನು ತೂಗತ್ತೆ ಇದೆ ಸರ್ ಅದನ್ನ ಉಡ್ರಾ ಮಾಡ್ಕೊಂಬಿಂತ ಸಾಕಷ್ಟು ಲೋಪದೋಷ್ ನೋಡಿ ಸರ್ ಶಿಕ್ಷಕನ ಮೇಲೆ ಇನ್ಕ್ರಿಮೆಂಟ್ ನಿಲ್ಸ್ಬೇಕಾದ್ರ ಅನುದಾನ ನಿಲ್ಸ್ಬೇಕಾದ್ರಾಯವ್ರೆ ನೋಡಿಸ್ ಕೊಡಬೇಕು ತಿದ್ದುಪಡಿ ಮಾಡ್ಲಿಕ್ಕೆ ನಾನು ಇವರ ಶಿಕ್ಷಣ ಇದು ಬಹಳ ಗಂಭೀರವಾದಂತಹ ಸಮಸ್ಯೆ ನನಗೊತ್ತಿಲ್ಲ ಇವತ್ತು ಅಥವಾ ನಾಳೆ ನೀವೆಲ್ಲ ಈ ಟೀಚರ್ ಕಾನ್ಫರೆನ್ಸ್ ಒಂದ್ ಮೀಟಿಂಗ್ ಕರೀರಿ ನಾನು ಬರ್ತೀನಿ ಚರ್ಚೆ ಮಾಡಿ ಇರುವن ಅವರು 100ಕ್ಕೆ 100 ಸತ್ತಿದೆ. ಆಗಲೇ ಆಗಬಹುದು ಅದಕ್ಕೆ ಒಂದು ಮೀಟಿಂಗ್ ಬಿ ಫಿಕ್ಸ್ ಮಾಡಿ. ಮತ್ತೆ ಮತ್ತೆ ನೀವು 퍼ಮಿಷನ್ ಓಕೆ ಅಂದ್ರೆ 나ಡಿದ್ರು ಹಾಗಿದ್ರು कर ਦਿੱತೆ ಸಭಾಧ್ಯಕ್ಷರೇ. ನಾಳೆ ಬ್ರೇಕ್ಫಾಸ್ಟ್ ಮೀಟಿಂಗ್ कर ನಾಳೆ ನಾಳೆ ಅಲ್ಲ 15ನೇ ತಾರೀಖು. ಮಾಡಿ. ನಾಳೆ करದಿರಲ್ಲ. ಅಲ್ಲಿ ಚರ್ಚೆ ಮಾಡಿದ್ವಿ. ತಮ್ಮ ತಮ್ಮ ಆಯ್ತು ಕುಡಿಸ್ ಬಿಡ್ತೀವಿ. ತಮ್ಮ ಅಧ್ಯಕ್ಷತಲೆ ಮಾಡಿ ಬಿಡ್ತೀನಿ. ಸಭಾಧ್ಯಕ್ಷರೇ 나ಡಿದ್ರು. ಹೈ ಥ್ಯಾಂಕ್ ಯು. ಅದರ ಕುಡಿಸ್